ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ 2 ಗುಡ್ ನ್ಯೂಸನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಯಾವಾಗ 15ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಮಾಹಿತಿನ ಕೊಟ್ಟಿದ್ದಾರೆ ಮತ್ತು ದಿನಾಂಕ ಕೂಡ ಇದಕ್ಕೆ ಫಿಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವರಿಗೆಲ್ಲ ಧನ್ಯವಾದವನ್ನು ತಿಳಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಹಿಂದೆ ಸಿದ್ದರಾಮಯ್ಯ ಅವರು ಇದೇ ತಿಂಗಳು 15ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಒಂದು ಮಾಹಿತಿನ ಕೊಟ್ಟಿದ್ದರು. ಆದರೆ ನವೆಂಬರ್ ತಿಂಗಳ ಅಂತ್ಯ ಆದರೂ, ಅಂದರೆ ಮುಗಿತಾ ಬಂದರೂ ಸಹ ಯಾವುದೇ ಒಂದು ಹಣ ಬಿಡುಗಡೆನೇ ಆಗಲಿಲ್ಲ. ಅಂದರೆ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿದೆ, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬರುತ್ತೆ ಅನ್ನೋ ಮಾಹಿತಿನ ಕೊಟ್ಟಿದ್ದರು. ಆದರೆ 15ನೇ ಕಂತಿನ ಹಣ ಯಾರ ಒಂದು ಖಾತೆಗಳಿಗೂ ಜಮಾ ಆಗಿರಲೇ ಇಲ್ಲ. ಎಲ್ಲರ ಒಂದು ಪ್ರಶ್ನೆ ಅದೇ ಆಗಿತ್ತು, ಯಾವಾಗ ಬಿಡುಗಡೆ ಮಾಡ್ತಾರೆ, ಇನ್ನೂ ಲೇಟ್ ಆಗುತ್ತಾ, ಇಲ್ಲ ಬರೋದೇ ಇಲ್ವಾ, ಇಲ್ಲ ಈ ಯೋಜನೆಗಳನ್ನೇ ಸ್ಟಾಪ್ ಮಾಡ್ತಾರ ಅನ್ನೋ ಎಲ್ಲ ಗೊಂದಲಗಳಲ್ಲಿ ಜನ ಇದ್ದರು. ಆದರೆ ನಿನ್ನೆ ಮಾಧ್ಯಮಗಳ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಏನು ಅಂದರೆ, ಇನ್ನು 4-5 ದಿನಗಳಲ್ಲಿ 15ನೇ ಕಂತಿನ ಹಣ ಅವ್ರಿಗೆ ಎಲ್ಲ ಮಹಿಳೆಯರಿಗೆ ಜಮಾ ಆಗುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಇವಾಗ ಒಂದು ಕನ್ಫರ್ಮೇಷನ್ ಸಿಕ್ಕಂತಾಗಿದೆ. ಅದಾದಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಏನು ಅಂದರೆ, ಈ ಮಾಧ್ಯಮದವರು 2 ತಿಂಗಳ ಹಣವನ್ನು ಕೊಟ್ಟಿಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಆದರೆ ನಾವು 14ನೇ ಕಂತಿನ ಹಣವನ್ನು ನಾವು ಎಲ್ಲರಿಗೂ ಜಮಾ ಮಾಡಿದ್ದೇವೆ, ಆದರೆ 15ನೇ ಕಂತಿನ ಹಣ ಮಾತ್ರ ಜಮಾ ಮಾಡಬೇಕು ಅನ್ನೋ ಮಾಹಿತಿನ ಕೊಡ್ತಾ ಇದ್ದಾರೆ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ 14ನೇ ಕಂತಿನ ಹಣ 99% ಜನಕ್ಕೆ ಬಂದಿದೆ ಅಂತಲೇ ಅನಿಸುತ್ತೆ. ಆದರೆ ಕೆಲವೊಂದು ತಾಂತ್ರಿಕ ದೋಷದಿಂದನೋ ಅಥವಾ ಅವ್ರದ್ದೇನೋ ಪ್ರಾಬ್ಲಮಿಂದನೋ eKYC ಆಗಿರೋ ಕಾರಣಗಳಿಂದ ಆಗಿಲ್ವೇನೋ ಅಂತ ಅನಿಸುತ್ತೆ. ಆದರೆ 99% ಜನಕ್ಕೆ 14ನೇ ಕಂತಿನ ಹಣ ಜಮಾ ಆಗಿದೆ. ಆದರೆ ಏನು ಪ್ರತಿಪಕ್ಷದವರು ಹೇಳ್ತಾ ಇದ್ದಾರೆ ಅಂದರೆ, ಈಗ ನಡೆದಂಥ ಬೈ ಎಲೆಕ್ಷನ್ ಏನಿತ್ತೋ ಆ ಜಿಲ್ಲೆಗಳಿಗೆ ಮಾತ್ರ ಈ 14ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ, ಬೇರೆ ಯಾವ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿಲ್ಲ ಅನ್ನೋದನ್ನು ಒಂದು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಏನು ಅಂದರೆ, 14ನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗಿದೆ ಅನ್ನೋ ಒಂದು ನಮಗೆ ಮಾಹಿತಿ ಸಿಕ್ಕಿದೆ. ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೇನಾದ್ರು 14ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವೊಂದು ಕಮೆಂಟ್ ಮೂಲಕ ತಿಳಿಸಿ. ಸೊ ಎಷ್ಟು ಜನಕ್ಕೆ ಹಣ ಬಂದಿಲ್ಲ ಅನ್ನೋದು ಒಂದಷ್ಟು ಮಾಹಿತಿ ಸಿಕ್ಕಂಗಾಗುತ್ತೆ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅದೇ ಹೇಳಿರೋದು, ಈ ಪ್ರತಿಪಕ್ಷದವ್ರಿಗೆ ನಾವು gruhalakshmiyojana ಹಣವನ್ನು ಕೊಡ್ತಾ ಇರೋದೇ ಇಷ್ಟ ಇಲ್ಲ, ಯಾಕೆಂದರೆ ಎಲ್ಲ ಮಹಿಳೆಯರು ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅದಕ್ಕೆ ಏನೇನೋ ಸುಳ್ಳು ಕಾರಣಗಳನ್ನು ಎತ್ತಿ ಅವರು ಜನಗಳ ಮೇಲೆ ಎತ್ತಾಕ್ತಾರೆ. ಅಂದರೆ ಈ ರೀತಿಯ ಹಣನೇ ಕೊಡೋದಿಲ್ಲ, ಇವರು ಸ್ಟಾಪ್ ಮಾಡಿಬಿಡ್ತಾರೆ, ಈ ಯೋಜನೆನೇ ಸ್ಟಾಪ್ ಮಾಡಿಬಿಡ್ತಾರೆ ಅನ್ನೋ ರೀತಿಯೆಲ್ಲ ಮಾತಾಡ್ತಿದ್ದಾರೆ. ಮತ್ತು ಈ ಏನು ಒಂದು gruhalakshmi ಸ್ವಸಹಾಯ ಸಂಘ ಏನು ಸ್ಟಾರ್ಟ್ ಮಾಡ್ತಿದ್ದಾರೆ, ಅದಕ್ಕೂ ಸಹ ಈ BJPಯವರಾಗಿರ್ಬೋದು, ಪ್ರತಿಪಕ್ಷದವರಾಗಿರ್ಬೋದು ಒಂದಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ. ಇವರ ಹತ್ರ ಹಣ ಕೊಡೋದಕ್ಕೆ ಹಣ ಇಲ್ಲ, ಆದ ಕಾರಣ ಈ ಮಹಿಳೆಯರಿಗೆ ಹಣನ ಕೊಟ್ಟು ತಿರ್ಗಾ ಈ ಹಣನ ಮತ್ತೆ ಅವರು ವಾಪಸ್ಸು ಈ ಸ್ತ್ರೀ ಸಂಘಗಳ ಮೂಲಕ ವಾಪಸ್ ತಗೊಂಡು ಅದೇ ಹಣವನ್ನು ಮತ್ತೆ ಈ ಜನಗಳಿಗೆ ಕೊಡ್ತಾರೆ ಅನ್ನೋ ಥರ ಮಾಹಿತಿನ ಕೊಡ್ತಿದ್ದಾರೆ. ಆದರೆ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಈ ಒಂದು ಸ್ತ್ರೀ ಸಂಘಗಳು ಏನು ಇರುತ್ತಲ್ಲ, ಅಂದರೆ ಸ್ವಸಹಾಯ ಸಂಘ, ಅದರಲ್ಲಿ ಈ ಮಹಿಳೆಯರು ಹಣ ಹೂಡಿಕೆ ಮಾಡಿದ್ರೆ ಅದು ತುಂಬ ಸೇಫಾಗಿರುತ್ತೆ. ಹಾಗೆ ಅವ್ರಿಗೆ ಒಂದು ವರ್ಷ ಆಗಿರ್ಬೋದು, ಅದಾದಮೇಲೆ ಒಂದಷ್ಟು ಅವ್ರಿಗೆ ಬಡ್ಡಿನೂ ಸಹ ಸಿಗುತ್ತೆ, ಅವ್ರಿಗೆ ಉಳಿತಾಯನೂ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಒಂದು gruhalakshmi ಸ್ವಸಹಾಯ ಸಂಘನ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಜನಗಳ ಒಂದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಮಾಡ್ತಾಯಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಅದ್ರ ಬಗ್ಗೆನೂ ನಿಮ್ಗೇನು ಅನಿಸುತ್ತೆ? ಈ ಸ್ತ್ರೀ ಸಂಘ ಏನು ಸ್ಟಾರ್ಟ್ ಮಾಡ್ತಿದ್ದಾರೆ ಸ್ವಸಹಾಯ ಸಂಘಗಳು, ಅದು ಒಳ್ಳೆಯದಾ ಬೇಕಾ ಬೇಡವಾ ಅನ್ನೋ ಒಂದು ಕಮೆಂಟನ್ನು ಸಹ ನೀವು ತಿಳಿಸಿ. ಮತ್ತು ಈ ರೀತಿಯ ಒಂದು ಸ್ವಸಹಾಯ ಸಂಘನ ಓಪನ್ ಮಾಡಿದ್ರೆ ನೀವು ಹಣನ ಹೂಡಿಕೆ ಮಾಡ್ತಿರೋ ಮಾಡಲ್ವೋ ಅನ್ನೋದನ್ನು ಸಹ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಸರ್ಕಾರ ಏನು ಹೇಳ್ತಿದೆ ಅಂದರೆ, ಇದು ಕಂಪಲ್ಸರಿ ಆಗಿರೋದಿಲ್ಲ, ಯಾರಿಗೆ ಈ ಹಣ ಉಳಿತಾಯ ಮಾಡಬೇಕು ಅನ್ನೋ ಮತ್ತು ಅದು ಒಂದಷ್ಟು ಇಂಟ್ರೆಸ್ಟ್ ಅಮೌಂಟ್ ಸಿಕ್ಕುತ್ತಲ್ವಾ, ಸೊ ಅದರಿಂದ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ಮಾತ್ರ ಈ ಒಂದು ಸ್ವಸಹಾಯ ಸಂಘಗಳಿಗೆ ಹಣನ ಹೂಡಿಕೆ ಮಾಡ್ಬೋದು. ಇಲ್ಲ ಅವ್ರಿಗೇನೋ ಒಂದು ಸಮಸ್ಯೆ ಇರ್ಬೋದು, ಅವ್ರಿಗೆ ಹಣಕಾಸಿನ ಸಮಸ್ಯೆ ಇಲ್ಲ, ಹಣ ಅವ್ರಿಗೆ ಒಂದು ಖರ್ಚಿಗೆ ಬೇಕಾಗಿದ್ದರೆ ಅವರು ಹೂಡಿಕೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಸಹ ಸರ್ಕಾರ ಹೇಳ್ತಾ ಇದೆ. ಮತ್ತು ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ, ಈಗ ಆಲ್ರೆಡಿ ಈ ವರ್ಷ ಮುಗಿತಾ ಇರೋದ್ರಿಂದ ಇನ್ನು 2025ರಲ್ಲೇ ಇದು ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಸೊ ಯಾರಾದರೂ ಅವಾಗ ಇಂಟ್ರೆಸ್ಟ್ ಇದ್ದರೆ ಹಣನ ಹೂಡಿಕೆ ಮಾಡಿ ಒಂದಷ್ಟು ಸೇವ್ ಮಾಡಿ ಮತ್ತು ಒಂದಷ್ಟು ಅದರಿಂದ ಬರುವಂಥ ಇಂಟ್ರೆಸ್ಟಿನ ಲಾಭನೂ ಸಹ ನೀವು ಪಡ್ಕೋಬೋದಾಗಿದೆ. ಇದು gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಗುಡ್ ನ್ಯೂಸು. ಹಾಗೆಯೇ ಕಳೆದ 2-3 ತಿಂಗಳಿಂದ BPL ಕಾರ್ಡುಗಳ ರದ್ದುಗಳ ಬಗ್ಗೆ ನಿಮಗೆ ನ್ಯೂಸ್ ಗೊತ್ತೇ ಇದೆ ಅನಿಸುತ್ತೆ. ಯಾವ ರೀತಿ ಒಂದು ಈ ಅನರ್ಹ BPL ಕಾರ್ಡುಗಳನ್ನು ರದ್ದು ಮಾಡಬೇಕು, ಪರಿಷ್ಕರಣೆ ಮಾಡಬೇಕು ಅಂತ ಸರ್ಕಾರ ಮುಂದಾದಾಗ ಸುಮಾರು ಒಂದು 13 ಲಕ್ಷಕ್ಕಿಂತ ಹೆಚ್ಚು BPL ಕಾರ್ಡುಗಳನ್ನ ರದ್ದು ಮಾಡೋಕ್ಕೆ ಇವರು ರೆಡಿ ಆಗಿದ್ದರು. ಆವಾಗ ಜನಗಳು ಒಂದು ಈ ರೀತಿ ಏನಾದ್ರು ರದ್ದು ಮಾಡಿದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಮತ್ತು ಅಂತೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಪ್ರತಿಪಕ್ಷದವರು ಸಹ ಸರ್ಕಾರದ ಮೇಲೆ ಆರೋಪನ ಹೊರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಹಣ ಉಳಿಸೋದಕ್ಕಾಗಿ ಈ ರೀತಿಯ BPL ಕಾರ್ಡನ್ನು ರದ್ದು ಮಾಡ್ತಾಯಿದ್ದಾರೆ ಅಂತೆಲ್ಲ ಒಂದು ಮಾಹಿತಿಗಳನ್ನು ಹಂಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು BPL card ರದ್ದು ಪರಿಷ್ಕರಣೆಯನ್ನು ಫಸ್ಟು ಸ್ಟಾಪ್ ಮಾಡಿದ್ರು. ಅಂದರೆ ಏನು ಅಂದರೆ, ಈ ಒಂದು IT ಯಾರು ಕಟ್ತಾರೋ ಅವ್ರದ್ದು ಮತ್ತು ಗೌರ್ಮೆಂಟ್ ಜಾಬ್ ಯಾರು ಮಾಡ್ತಾರೋ ಅವ್ರದ್ದು ಮಾತ್ರ ರದ್ದಾಗಬೇಕು, ಇನ್ಯಾರ್ದು ರದ್ದಾಗಬಾರ್ದು, ಇನ್ನು ಯಾವುದೇ ಕಾರಣದಿಂದ ರದ್ದಾಗಬಾರ್ದು ಅನ್ನೋ ಒಂದು ಮಾಹಿತಿನ ಕೊಟ್ಟರು. ಆದರೆ ಅದರಾಗಲೇ ಬಹಳಷ್ಟು ಬಡ ಜನರು ಸಹ BPL card ರದ್ದಾಗಿತ್ತಲ್ವ, ಅಂಥವನ್ನ ಕಾರ್ಡುಗಳನ್ನೆಲ್ಲ ಇವಾಗ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ. ಅಂದರೆ ಅದನ್ನು ಏನು ಸೋಮವಾರದಿಂದನೇ ವಾಪಸ್ ಕೊಡ್ತಾ ಇರೋದ್ರಿಂದ ನಿಮಗೆ ಎಲ್ಲರಿಗೂ ಇವಾಗ BPL card ಮತ್ತೆ ರಿಟರ್ನ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಈ ಸ್ಟೇಟಸ್ನ ನೀವು ಬೆಂಗಳೂರು ಒನ್ ಆಗಿರ್ಬೋದು, ಇಲ್ಲ ಗ್ರಾಮ ಒನ್ ಆಗಿರ್ಬೋದು, ಇಲ್ಲ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನು ಮುಂದೆ ನಿಮ್ಮ ಒಂದು ಅನ್ನಭಾಗ್ಯ ಹಣನೂ ಸಹ ಬರುತ್ತೆ ಮತ್ತು ರೇಷನ್ ಕೂಡ ನೀವು ತೊಗೋಬೋದಾಗಿದೆ. ಇನ್ನು ಯಾವುದೇ ಒಂದು ಸಮಸ್ಯೆ ಇಲ್ಲ. ಮತ್ತು ಯಾರ್ಯಾರ್ದು BPL card ರದ್ದಾಗಿದ್ದರೆ ನೀವು ನಿಮ್ಮ ಹತ್ತಿರದ ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಈ ರೀತಿಯ ಒಂದು BPL card ರದ್ದಾಗಿದೆ ಅಂತ ಮನವಿ ಹೇಳಿ ಆನಂತರ ನೀವು ಪಡ್ಕೋಬೋದಾಗಿದೆ. ಮತ್ತು ನಿಮಗೇನಾದರೂ ಈ ಮಾಹಿತಿ ನಿಮ್ಗೆ ಸ್ವಲ್ಪ ಬೇಕು ಅಂದರೆ ನಾನು ಇದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಯಾರಾದರೂ BPL card ರದ್ದಾಗಿದ್ದರೆ ಅವರು ಏನು ಮಾಡಬೇಕು, ಯಾವ ರೀತಿಯಾಗಿ ವಾಪಸ್ ಪಡ್ಕೋಬೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಬೇಕಾದರೆ ಆ ವಿಡಿಯೋನ ಲಿಂಕನ್ನು ಕಮೆಂಟ್ ಸೆಕ್ಷನಲ್ಲೂ ಕೂಡ ಹಾಕಿರ್ತೀನಿ, ಬೇಕಾದರೆ ನೀವು ಹೋಗಿ ಚೆಕ್ ಮಾಡಿಕೊಂಡು ಆ ಮಾಹಿತಿ ಪಡ್ಕೋಬೋದು. ಸೊ ಇದಿಷ್ಟು gruhalakshmi ಮತ್ತು BPL card ಸಂಬಂಧಪಟ್ಟಂಥ ಎರಡು ಗುಡ್ ನ್ಯೂಸ್. ಏನು ಅಂದರೆ, ಈ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಯಿತು. ಹಾಗೆ BPL card ರದ್ದಾಗಿರೋದು ಸಹ ಮತ್ತೆ ಅವ್ರಿಗೆ BPL card ಸಹ ಮತ್ತೆ ಸಿಗಲಿದೆ ಅನ್ನೋದು ಇವಾಗ ಒಂದು ಎಲ್ಲ ಜನಗಳಿಗೆ ಒಂದು ಸಮಾಧಾನಕರವಾದ ಸಂಗತಿಯಾಗಿದೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ gruhalakshmi ಯೋಜನೆಗಳ ಅಪ್ಡೇಟ್ಗಳಿಗಾಗಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.